ನಮಸ್ಕಾರ ವೀಕ್ಷಕರೇ, ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗಾಗಲೇ 3 ಚಿತ್ರಗಳ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. 4ನೇ ಚಿತ್ರ ಗಂಗೆ ಗೌರಿಯ ವಿಶ್ಲೇಷಣೆಯನ್ನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೆ ಮುನ್ನ ನಿಮ್ಮಲ್ಲಿ ನಮ್ಮದೊಂದು ಭಿನ್ನಹ, ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ಮಾಡಿಕೊಳ್ಳಿ. ನಮ್ಮ ಸಂಚಿಕೆಗಳು ನಿಮ್ಮನ್ನು ತಲುಪಿದ ಮೇಲೆ ಅದನ್ನು ಕೂಲಂಕುಷವಾಗಿ ನೋಡಿ, ನಮ್ಮ ತಪ್ಪು ಒಪ್ಪುಗಳನ್ನೆಲ್ಲ ನಿಮ್ಮ ಕಮೆಂಟ್ ರೂಪದಲ್ಲಿ ಹಾಕಿ, ಜೊತೆಗೆ ನಿಮ್ಮ ಇಷ್ಟ ಮಿತ್ರರಿಗೆ ನಮ್ಮ ವಾಹಿನಿಯನ್ನು ಪರಿಚಯಿಸುವ ಮೂಲಕ ನಾವು ಮತ್ತಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ರಾಜ್ ಭಾರತಿ ಜೋಡಿಯ 4ನೇ ಚಿತ್ರ ಗಂಗೆ ಗೌರಿ. 26 ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದಂಥ ಭಾರತಿಯವರು ಎಷ್ಟು ಅದೃಷ್ಟವಂತರು ಅಂದರೆ, ಅವರ ಈ ಸಿನಿಮಾ ಯಾನವನ್ನು ಸ್ವಲ್ಪ ಕೂಲಂಕುಷವಾಗಿ ಗಮನಿಸಿಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ. ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅವರು ಮೊದಲು ಅಭಿನಯಿಸಿದ ಚಿತ್ರ ಮಧುಮಾಲತಿ. ಅದೊಂದು ಜಾನಪದ ಕಥೆ ಆಧರಿಸಿದಂಥ ಚಿತ್ರ, ಬೇತಾಳನ ಕಥೆಯ ಚಿತ್ರ. ಅದನ್ನು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ ನೋಡಿ. ಅಲ್ಲಿ ಅದಾದ ನಂತರವೇ ಅವರು ರಾಜ್ಕುಮಾರ್ ಜೊತೆಯಲ್ಲಿ ದ್ವಿಪಾತ್ರಗಳಲ್ಲಿ ರಾಜ್ಕುಮಾರ್ ಅಭಿನಯಿಸಿದಂಥ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣದಲ್ಲಿ ಒಬ್ಬ ನಾಯಕಿಯಾಗಿ ಅಭಿನಯಿಸ್ತಾರೆ. ಅಲ್ಲಿ ಒಂದು ಸೌಮ್ಯವಾದಂಥ ಪಾತ್ರ ಅವರದ್ದು. ಹೆಚ್ಚಾಗಿ ಭಾವನಾತ್ಮಕ ಸನ್ನಿವೇಶಗಳಾಗಲಿ ಅಥವಾ ಚೆಲ್ಲು ಚೆಲ್ಲಾಗಿ ಅಭಿನಯಿಸುವಂಥ ಪಾತ್ರವಾಗಲಿ ಅವರಿಗೆ ಇರಲಿಲ್ಲ. ಇದಾದ ಮೇಲೆ ಮೂರನೇ ಚಿತ್ರವೇ ಗಂಭೀರ ಸ್ವರೂಪದ ಸಂಧ್ಯಾರಾಗ. ಅದೊಂದು ಕಾದಂಬರಿ ಆಧಾರಿತ ಚಿತ್ರ. ಜೊತೆಗೆ ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಸಂಗೀತಮಯವಾದಂಥ ಮೊದಲನೇ ಚಿತ್ರ. ಆ ಚಿತ್ರದಲ್ಲಿ ಒಬ್ಬ ಗೃಹಿಣಿಯಾಗಿ ತನ್ನ ಗಂಡನ ಸಂಗೀತಾಭ್ಯಾಸಕ್ಕೆ ಒತ್ತು ಕೊಡುವ ಪಾತ್ರವಾಗಿ ಭಾರತಿಯವರು ಕಾಣಿಸ್ಕೊಂಡ್ರು. ಈ ನಾಲ್ಕನೇ ಚಿತ್ರ ಗಂಗೆ ಗೌರಿ ಅವರ ಮೊದಲನೇ ಪೌರಾಣಿಕ ಚಿತ್ರ ರಾಜ್ಕುಮಾರ್ ಅವರ ಜೊತೆಯಲ್ಲಿ. ಅಂದರೆ ಈ ಯಶಸ್ವಿ ಜೋಡಿಯ ಸಿನಿಮಾ ಪಯಣ ಯಾವ ರೀತಿ ವೈವಿಧ್ಯಮಯವಾಗಿದೆ ಅನ್ನೋದು ಈ ಚಿತ್ರಗಳಲ್ಲಿ ಅವರು ಅಭಿನಯಿಸಿರುವಂಥ, ವಹಿಸಿರುವಂಥ ಪಾತ್ರಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಭಾರತಿಯವರ ಚೇತೋಹಾರಿಯಾದಂಥ ಅಭಿನಯಕ್ಕೆ ಸಾಕ್ಷಿಯಾದಂಥ ಚಿತ್ರ ಗಂಗೆ ಗೌರಿ. ಪದ್ಮಿನಿ ಪಿಕ್ಚರ್ಸ್ನವರ ನಿರ್ಮಾಣ, ಪಂತುಲು ಅವರ ನಿರ್ದೇಶನದ ಚಿತ್ರ. ಈ ಚಿತ್ರದ ಇನ್ನೂ ಒಂದು ವೈಶಿಷ್ಟ್ಯ ಅಂದರೆ ರಾಜ್ಕುಮಾರ್, ಭಾರತಿ ಹಾಗೂ ಲೀಲಾವತಿಯವರು ಒಟ್ಟಾಗಿ ಅಭಿನಯಿಸಿದಂಥ ಏಕೈಕ ಚಿತ್ರ ಇದು. ನೋಡಿ, BR Pantulu ಅವರು ಎಷ್ಟು ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾಯಿದ್ರು ಆ ಕಾಲದಲ್ಲೇ ಅಂದರೆ, ಒಂದು ರೀತಿಯಲ್ಲಿ ಇವತ್ತು ನಾವು ಕಾರ್ಪೊರೇಟ್ ಜಗತ್ತು ಅಂತೀವಲ್ಲ, ಆ ರೀತಿಯಲ್ಲಿ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು ಅವರು. ನೀವು ಎಷ್ಟೋ ಹಳೆಯ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಚಿತ್ರಗಳನ್ನು ನೋಡಿದ್ರೆ ಅಲ್ಲಿ ಕಥೆ ಪದ್ಮಿನಿ ಪಿಕ್ಚರ್ಸ್ ಕಥಾ ವಿಭಾಗ ಅಂತ ಇರುತ್ತೆ. ಅದೇ ರೀತಿಯಲ್ಲಿ ಈ ಚಿತ್ರದ ಚಿತ್ರಕಥೆಯನ್ನು ನೋಡಿದ್ರೆ ಪದ್ಮಿನಿ ಪಿಕ್ಚರ್ಸ್ ಸಾಹಿತ್ಯ ವಿಭಾಗ ಅನ್ನುವ ಹೆಸರನ್ನು ನೀವು ನೋಡ್ತೀರಿ. ಅಂದರೆ ಒಂದು ತಂಡವನ್ನೇ ಕಟ್ಕೊಂಡು ನಿರಂತರವಾಗಿ ಚಿತ್ರಗಳನ್ನು ನಿರ್ಮಿಸ್ತಾ ಇದ್ದಂಥವರು BR Pantulu ಅವರು. ಅವರು ತೆರೆಗೆ ತಂದಂಥ ಒಂದು ಪೌರಾಣಿಕ ಕಥೆ ಗಂಗೆ ಗೌರಿ ಬಹಳ ಸ್ವಾರಸ್ಯಕರವಾದಂಥ ಕಥೆ. ನೋಡಿ, ನಮ್ಮ ಸಂಸ್ಕೃತಿಯ ಬೇರುಗಳು ಎಲ್ಲೆಲ್ಲ ಇವೆ, ನಮ್ಮ ಪುರಾಣ ಕಥೆಗಳಲ್ಲಿ ಎಷ್ಟೆಲ್ಲ ಸಂದೇಶಗಳಿವೆ, ಅವೆಲ್ಲವನ್ನು ತಿಳ್ಕೋಬೇಕಾದ್ರೆ ಇಂಥ ಒಂದೊಂದು ಚಿತ್ರವನ್ನು ನೋಡಿದ್ರೆ ಸಾಕು. ಇಲ್ಲದೇ ಇದ್ದರೆ ನೀವು ಬೃಹತ್ತಾದ ಪುಸ್ತಕಗಳನ್ನು ಓದಬೇಕಾಗತ್ತೆ. ಎಲ್ಲರೂ ಓದುವ ಒಂದು ಸೌಲಭ್ಯವನ್ನು ಹೊಂದಿರೋದಿಲ್ಲ. ಎಷ್ಟೋ ಜನಕ್ಕೆ ಓದೋದಕ್ಕೆ ಬರದೇ ಇದ್ದಂಥ ಕಾಲ. ಅಂಥ ದಿನಗಳಲ್ಲಿ ಇಂಥದ್ದೊಂದು ಚಿತ್ರವನ್ನು ತೆರೆಗೆ ತರುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಬೆಳೆಸಿದವರು ಪಂತುಲು ಅವರು. ಚಿತ್ರ ಆರಂಭ ಆಗೋದೇ ಒಂದು ಹರಿಕಥೆಯಿಂದ. ನಮ್ಮ ನರಸಿಂಹರಾಜು ಅವರು ಹರಿಕತೆ ದಾಸರಾಗಿ ಹರಿಕಥೆ ಮಾಡ್ತಾರೆ. ಅಲ್ಲಿ ಗಂಗೆ ಗೌರಿಯರ ಕಥೆಯನ್ನು ಹೇಳ್ತಾರೆ. ತ್ರಿಲೋಕ ಸಂಚಾರಿಯಾದಂಥ ನಾರದ ಮಹಾಮುನಿಗಳು ಒಮ್ಮೆ ನವಗ್ರಹಗಳ ಪ್ರದಕ್ಷಿಣೆಯನ್ನು ಹಾಕಿ ಬರುವಾಗ ಶನಿಗ್ರಹದ ಹತ್ತಿರ ಬಂದಾಗ ಶನಿ ಮಹಾತ್ಮನ ಪಾತ್ರವನ್ನು ಮಾಡಿರೋದು MP Shankar ಅವರು. ಆ ಶನಿದೇವರಿಗೆ ಒಂದು ದುರ್ಬೋಧನೆಯನ್ನು ಮಾಡ್ತಾರೆ. ಆಹಾ, ನೀನೇ ಪರಮೇಶ್ವರನ ಹಾಗೆ ಕಾಣಿಸ್ತಾ ಇದೀಯಾ, ನೀನು ಯಾಕೆ ಪರಮೇಶ್ವರನ ಪಟ್ಟವನ್ನು ಪಡಿಬಾರ್ದು ಅಂತ. ಅದರಿಂದ ಶನಿಯ ಮನಸ್ಸು ಕೂಡ ಚಂಚಲವಾಗಿ ಆತ ಶಿವನನ್ನು ಕುರಿತು ತಪಸ್ಸು ಮಾಡೋದಕ್ಕೆ ಹೋಗ್ತಾನೆ. ಹಾಗೆ ಹೋಗುವ ಮೊದಲೇ ನಾರದರು ಶಿವನ ಹತ್ರ ಹೋಗಿ ಹೀಗೆ ಶನಿ ನಿನ್ನ ಪಟ್ಟವನ್ನು ಬಯಸಿ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ನಂದಿ ಭೃಂಗಿ ಸೇರಿಕೊಂಡು ಅಲ್ಲಿ ತಪಸ್ಸಿಗೆ ಬರುವಂಥ ಶನೀಶ್ವರನ ಕಿವಿಯಲ್ಲಿ ಕೂತು ಆತ ವರವನ್ನು ಕೇಳದ ಹಾಗೆ ಮಾಡಿಬಿಡ್ತಾರೆ. ಇದರಿಂದ ಕ್ರುದ್ಧನಾದಂಥ ಶನೀಶ್ವರ ಕೊನೆಗೆ ತನ್ನ ಶಿರವನ್ನೇ ಕತ್ತರಿಸಿ ಈಶ್ವರನಿಗೆ ಅರ್ಪಣೆ ಮಾಡ್ತಾನೆ. ಅದರಿಂದ ಸಂತುಷ್ಟನಾದ ಶಿವ ಆತನಿಗೆ ಒಂದು ವರವನ್ನು ಕೊಡ್ತಾನೆ. ಆದರೆ ಆ ವರ ಆತನಿಗೆ ಮರೆತು ಹೋಗಲಿ ಅನ್ನುವಂಥ ಒಂದು ಶಾಪ ಕೂಡ ಇರುತ್ತೆ. ಕೊನೆಗೆ ನಾರದನೇ ಹೇಳ್ತಾನೆ, ನೋಡು, ನಿನಗೆ ಕೊಟ್ಟಿರೋ ವರ ನಿಜನೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ನೀನು ಶಿವನ ಮೇಲೆ ಅದನ್ನು ಪ್ರಯೋಗ ಮಾಡು ಅಂತ ಹೇಳ್ತಾನೆ. ಆಗ ಶನಿ ಏನು ಮಾಡ್ತಾನೆ ಅಂದರೆ, ಇಲ್ಲ ನಿನ್ನ ಮೇಲೆ ಪ್ರಯೋಗ ಮಾಡ್ತೀನಿ ಅಂತ ಹೇಳಿ ನಾರದನನ್ನು ಹೆಣ್ಣಾಗಿಸಿಬಿಡ್ತಾನೆ. ಹೆಣ್ಣಾದ ನಾರದ ಮತ್ತೆ ತನ್ನ ಸಹಜ ರೂಪಕ್ಕೆ ಬರಬೇಕಾದ್ರೆ ಆತ ಹೋಗಿ ವಿಷ್ಣುವನ್ನು ಆಲಂಗಿಸಿಕೊಳ್ಳಬೇಕಾಗುತ್ತೆ. ಹಾಗೆ ಶಾಪ ವಿಮೋಚನೆಗೋಸ್ಕರ ಆತ ವಿಷ್ಣುವನ್ನು ಆಲಂಗಿಸಿಕೊಂಡಾಗ ಅದನ್ನು ನೋಡಿದಂಥ ಲಕ್ಷ್ಮಿ ಕೋಪಾವಿಷ್ಟಳಾಗಿ ಆತನನ್ನು ಬಿಟ್ಟು ಹೊರಟು ಹೋಗ್ತಾಳೆ. ಹೀಗೆ ಪುರಾಣದ ಅನೇಕ ಕಥೆಗಳನ್ನು ಸೇರಿಸಿ ಹೆಣೆದಿರುವಂಥ ಒಂದು ಸುಂದರವಾದ ಕಥೆ ಗಂಗೆ ಗೌರಿ. ಇಲ್ಲಿ ಪಾರ್ವತಿ ಕಲ್ಯಾಣದ ಸಂದರ್ಭ ಕೂಡ ಬರುತ್ತೆ. ಅಲ್ಲಿ ಪಂಚಮುಖಿಯಾದಂಥ ಬ್ರಹ್ಮ ಬರ್ತಾನೆ. ಆತ ಈಶ್ವರನನ್ನು ಗೇಲಿ ಮಾಡಿದ್ರಿಂದಾಗಿ ಕೋಪಾವಿಷ್ಟನಾದ ಈಶ್ವರ ಆತನ ಒಂದು ಮುಖವನ್ನು ಕೀಳ್ತಾನೆ. ಆಗ ಆತ ಚತುರ್ಮುಖ ಬ್ರಹ್ಮನಾಗ್ತಾನೆ. ಹಾಗೆ ಕಿತ್ತಂಥ ಬ್ರಹ್ಮನ ಮುಖ ಆತನ ಕೈಯಲ್ಲಿ ಕಪಾಲವಾಗಿ ಬರುತ್ತೆ. ಆ ಬ್ರಹ್ಮ ಕಪಾಲವನ್ನು ಕಳ್ಕೊಳ್ಳೋದಕ್ಕೆ ಆತ ವಿಷ್ಣು ಹಾಗೂ ಲಕ್ಷ್ಮಿಯರಿಂದ ಭಿಕ್ಷೆಯನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಲಕ್ಷ್ಮಿಯಿಂದ ಭಿಕ್ಷೆಯನ್ನು ಸ್ವೀಕಾರ ಮಾಡುವಾಗ ಒಂದು ತಂತ್ರವನ್ನು ಉಪಯೋಗಿಸಿ ಆ ಬ್ರಹ್ಮ ಕಪಾಲ ಕಳಚಿ ಬೀಳುವ ಹಾಗೆ ಮಾಡ್ತಾರೆ. ಈ ಎಲ್ಲ ಸುಂದರ ಕಥೆಯನ್ನು ಆ ಚಿತ್ರವನ್ನು ನೋಡಿ ನಾವು ಅನುಭವಿಸಬಹುದು. ನೋಡಿ, ರಾಮನಾಗಿ ಪಾತ್ರವಹಿಸೋದಕ್ಕೆ Raj Kumar ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ರಾಮನ ಪಾತ್ರವನ್ನು ವಹಿಸೋದಕ್ಕೆ Raj Kumar ಅವರಿಗೆ ಸಿಕ್ಕಿದ್ದು ಒಂದೇ ಒಂದು ಅವಕಾಶ, ಅದು ಶ್ರೀರಾಮಾಂಜನೇಯ ಯುದ್ಧ ಚಿತ್ರದಲ್ಲಿ. ಆದರೆ ಈಶ್ವರನ ಪಾತ್ರಧಾರಿಯಾಗಿ ಅವರು ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ಎಲ್ಲ ವಿವರಗಳನ್ನು ಮುಂದೆ ಯಾವುದಾದ್ರೂ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಹೇಳ್ತೀವಿ. ಇಲ್ಲಿ ಕೂಡ Raj Kumar ಅವರು ಈಶ್ವರನಾಗಿ ಅದ್ಭುತವಾದ ಅಭಿನಯವನ್ನು ನೀಡಿದ್ದಾರೆ. ಹಾಗೂ ಗಂಗೆ ಗೌರಿಯರಾಗಿ ಭಾರತಿ ಹಾಗೂ leelavathi ಅವರ ಅಭಿನಯ ಕೂಡ ಅಷ್ಟೇ ಪ್ರಭಾವಶಾಲಿಯಾಗಿದೆ. ನೋಡಿ, ಗಂಗೆ ಹಾಗೂ ಗೌರಿಯರು ಪರಸ್ಪರ ಕಿತ್ತಾಡಿಕೊಂಡು ಪರಸ್ಪರ ಭೂಲೋಕದಲ್ಲಿ ಜನಿಸಲಿ ಅನ್ನುವಂಥ ಒಂದು ಶಾಪವನ್ನು ಕೊಟ್ಕೋತಾರೆ. ಅದಕ್ಕಾಗಿ ಅವರಿಬ್ಬರು ಭೂಲೋಕದಲ್ಲಿ ಜನಿಸಬೇಕಾಗತ್ತೆ. ಹಾಗೆ ಅವರಿಬ್ಬರು ಭೂಲೋಕಕ್ಕೆ ಹೋದ ಮೇಲೆ ಈಶ್ವರ ತಾನೇ ಏನು ಮಾಡೋಕ್ಕಾಗುತ್ತೆ? ಆತ ಕೂಡ ಮತ್ತೊಂದು ಜನ್ಮವನ್ನೆತ್ತಿ ವೇಷವನ್ನು ಮರೆಸ್ಕೊಂಡು ಭೂಮಿಗೆ ಬರಬೇಕಾಗತ್ತೆ. ಅಲ್ಲಿ ಇಬ್ಬರು ಗಂಗೆ ಗೌರಿ ಇಬ್ಬರು ತರುಣಿಯರು ಒಬ್ಬನನ್ನೇ ಪ್ರೀತಿಸ್ತಾರೆ. ಒಂದು ಹಂತದಲ್ಲಿ ಅವರಿಗೆ ತಾವಿಬ್ಬರೂ ಪ್ರೀತಿಸ್ತಾ ಇರೋದು ಒಬ್ಬನನ್ನೇ ಅಂತ ಗೊತ್ತಾಗುತ್ತೆ. ಆ ಹೊತ್ತಿನಲ್ಲೂ ಈಶ್ವರನ ಬೆಂಬಿಡದೇ ಇರುವಂಥ ಶನೀಶ್ವರ ಅಲ್ಲಿಗೂ ಕೂಡ ಬಂದು ಗಂಗೆಯ ರೂಪವನ್ನು ತಾಳಿ ಗೌರಿಯ ಮನೆಗೆ ಬೆಂಕಿಯನ್ನು ಹಚ್ತಾನೆ. ಇದರಿಂದ ಆ ಊರಿನ ಜನರಿಗೆಲ್ಲ ಕೋಪ ಕೆರಳುತ್ತೆ. ಮುಂದೆ ಗಂಗೆಯನ್ನು ರಕ್ಷಿಸುವ ಸಲುವಾಗಿ ಈಶ್ವರ ನೀರಿಗೆ ಬಿದ್ದಾಗ ಶನಿ ಮೊಸಳೆಯ ರೂಪವನ್ನು ತಾಳಿ ಆತನನ್ನು ದಾಳಿ ಮಾಡೋದಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಗಂಗೆಯಿಂದಲೇ ಈಶ್ವರನ ರಕ್ಷಣೆ ಆಗುತ್ತೆ. ಅದನ್ನು ನೋಡಿದಾಗ ಗೌರಿಗೆ ಮನಃಪರಿವರ್ತನೆ ಆಗುತ್ತೆ. ಕೊನೆಗೆ ಗಂಗೆ ಗೌರಿ ಇಬ್ಬರೂ ಸೇರಿ ಈಶ್ವರನನ್ನು ಮದುವೆ ಮಾಡ್ಕೋತಾರೆ. ಹಾಗೆ ಮದುವೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಕೂಡ ಅಲ್ಲಿ ಶನೀಶ್ವರ ಬಂದು ತನ್ನ ಮಾಯಾ ಪ್ರಯೋಗವನ್ನು ಮಾಡೋದಕ್ಕೆ ಹೋಗ್ತಾನೆ. ಆಗ ಅದನ್ನು ವಿಫಲಗೊಳಿಸಿದಂಥ ಈಶ್ವರ ಸಂತುಷ್ಟನಾಗಿ ಮುಂದೆ ನೀನೂ ಕೂಡ ಶನೀಶ್ವರ ಎನ್ನುವ ಹೆಸರಿನಿಂದ ನನ್ನ ಈ ಈಶ್ವರ ಪಟ್ಟವನ್ನು ಕೂಡ ನಿನ್ನ ಹೆಸರಿನ ಜೊತೆಯಲ್ಲಿ ಸೇರಿಸಿಕೊಂಡು ಪ್ರಖ್ಯಾತನಾಗು ಅಂತ ಹೇಳಿ ಆತನಿಗೆ ವರವನ್ನು ಕೊಡ್ತಾನೆ. ಅದಾದ ಮೇಲೆ ನಾವು ಶನಿದೇವರನ್ನು, ಶನಿ ಮಹಾತ್ಮನನ್ನು ಶನೀಶ್ವರ, ಶನೈಶ್ಚರ ಎನ್ನುವ ಹೆಸರಿನಿಂದ ಕರೆಯುವಂಥ ಒಂದು ಪರಿಪಾಠ ಬೆಳೆದು ಬಂದಿದೆ. ನೋಡಿ, ಎಡೆ ಬಿಡದೆ ನಮ್ಮನ್ನು ಯಾರಾದರೂ ಕಾಡ್ತಾ ಇದ್ದರೆ, ನಮಗೆ ಕಾಟ ಕೊಡ್ತಾ ಇದ್ದರೆ, ಇವನೇನಪ್ಪ ಒಳ್ಳೆ ಶನಿ ಥರ ನಮ್ಮನ್ನು ಬೆನ್ನು ಬಿಡ್ತಾ ಇಲ್ಲ, ಕಾಡ್ತಾನೆ, ಹಾಗೆ ಹೀಗೆ ಅಂತ ಮಾತಾಡ್ತೀವಿ. ಆದರೆ ಕೆಲವರು ಹಿರಿಯರು ಹೇಳ್ತಾರೆ, ಹಾಗೆ ಶನಿಯನ್ನು ನೀವು ಹಗುರವಾಗಿ ಮಾತನಾಡಬಾರ್ದು ಅಂತ. ಯಾಕೆಂದರೆ ಶನಿ ಕಾಯ್ತಾ ಇರ್ತಾನಂತೆ ಹೆಗಲೇ ಇರೋದಕ್ಕೆ. ಹಾಗೇನಾದರೂ ಹೆಗಲೇರ್ದ ಅಂದರೆ ಶನಿಯಿಂದ ನಮಗೆ ಆಗುವಂಥ ಅಪಾಯಗಳು ಏನು ಅನ್ನೋದಕ್ಕೆ ಶನಿ ಪ್ರಭಾವದಂಥ ಬೇಕಾದಷ್ಟು ಕಥೆಗಳನ್ನು ನಾವು ಕೇಳಿದ್ದೀವಿ. ಏಳರಾಟದ ಶನಿ ಅಂತ ಕರೀತಾರೆ. ಅಂದರೆ 7.5 ವರ್ಷಗಳು, ಸಾಡೆ ಸಾತಿ ಅಂತ ಹಿಂದಿಯಲ್ಲಿ ಕರೀತಾರೆ. ಅದು ಬಂದರೆ 7.5 ವರ್ಷಗಳ ಕಾಲ ಮನುಷ್ಯ ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ ಅಂತ. ಆದರೆ ಅಲ್ಲಿ ಕೂಡ ಒಂದು ಒಳ್ಳೆಯ ಅಂಶ ಇದೆ. ಆ ಶನಿ ನಮ್ಮನ್ನು ಬಿಟ್ಟು ಹೋಗುವಾಗ ನಮಗೆ ಒಳ್ಳೆಯದನ್ನು ಮಾಡಿ ಹೋಗ್ತಾನೆ. ಅಂದರೆ ಆ 7.5 ವರ್ಷಗಳ ಕಷ್ಟವನ್ನು ನಮಗೆ ದೂರ ಮಾಡಿ ಸುಖವನ್ನು ಕೊಟ್ಟು ಹೋಗ್ತಾನೆ ಅಂತ. ಇವತ್ತು ಪ್ರತಿ ಶನಿವಾರ ನಾವು ಎಲ್ಲ ಊರುಗಳಲ್ಲಿಯೂ ಇರುವಂಥ ಶನಿ ಮಹಾತ್ಮನ ದೇವಸ್ಥಾನಗಳಲ್ಲಿ ಎಷ್ಟೋ ಜನ ಹೋಗಿ ದೀಪವನ್ನು ಹಚ್ಚಿ ಬರೋದು, ಶನೀಶ್ವರನ ಆರಾಧನೆಯನ್ನು ಮಾಡೋದನ್ನು ನೋಡ್ತೀವಿ. ಅಂದರೆ ಶನಿಯ ಕೃಪಾ ಕಟಾಕ್ಷ ಕೂಡ ನಮ್ಮ ಮೇಲೆ ಇರಲಿ ಅಂತ. ಹಾಗೆ ಶನಿಯನ್ನು ಆರಾಧಿಸುವ ಜನರಿಗೆ ಆ ಶನಿ ಪ್ರಭಾವ ಏನು, ಶನಿಯ ಮಹತ್ವ ಏನು ಅನ್ನೋದನ್ನು ಸಾರುವಂಥ ಒಂದು ಚಿತ್ರ ಗಂಗೆಗೌರಿ. ನೋಡಿ, ನಮ್ಮ ಊರು ಚಿತ್ರದ ಮೂಲಕ ನಾಯಕರಾಗಿ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗುವ ಮುನ್ನ ರಾಜೇಶ್ ಅವರು ವಿದ್ಯಾಸಾಗರ್ ಎನ್ನುವ ಹೆಸರಿನಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದರು. ರಾಜ್ಕುಮಾರ್ ಅವರು ರಾಮನಾಗಿ ಅಭಿನಯಿಸಿದ ರಾಮಾಂಜನೇಯ ಯುದ್ಧ ಚಿತ್ರದಲ್ಲಿ ಅವರು ಭರತನಾಗಿ ಕಾಣಿಸ್ಕೊಂಡಿದ್ದರು. ವೀರ ಸಂಕಲ್ಪ ಚಿತ್ರದಲ್ಲಿ ಕೂಡ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇಲ್ಲಿ ಗಂಗೆಗೌರಿ ಚಿತ್ರದಲ್ಲಿ ವಿದ್ಯಾಸಾಗರ್ ಎನ್ನುವ ಹೆಸರಿನಲ್ಲಿಯೇ ಅವರು ವಿಷ್ಣುವಿನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರ ಜೊತೆಯಲ್ಲಿ ನಾರದನ ಹೆಣ್ಣು ರೂಪವಾಗಿ ಅಭಿನಯಿಸಿದವರು NSDಯಲ್ಲಿ ತರಬೇತಿ ಪಡೆದು ಬಂದಂಥ ಕನ್ನಡದ ಒಬ್ಬ ಪ್ರತಿಭಾವಂತ ಹಾಸ್ಯ ಕಲಾವಿದೆ RT Rama ಅವರು. ರಾಜ್ಕುಮಾರ್ ಹಾಗೂ ಭಾರತಿಯವರ ಚಿತ್ರಜೀವನದಲ್ಲಿ ಮುಂದೆ ಹಲವಾರು ಚಿತ್ರಗಳಲ್ಲಿ ಒಬ್ಬರ ಕಾಲನ್ನು ಇನ್ನೊಬ್ಬರು ಎಳೆಯುವಂಥ ಸುಂದರವಾದ ಪಾತ್ರಗಳಲ್ಲಿ ಅಭಿನಯಿಸಿರೋದನ್ನು ನಾವು ನೋಡಿದ್ದೀವಿ. ಆದರೆ ಆ ಚಿತ್ರಕ್ಕೆ ಒಂದು ನಾಂದಿಯನ್ನು ಹಾಡಿದಂಥ ಚಿತ್ರ ಗಂಗೆಗೌರಿ. ಈ ಚಿತ್ರದಲ್ಲಿ ಗಂಗೆಯಾಗಿ ಭೂಲೋಕಕ್ಕೆ ಬಂದ ಮೇಲೆ ಭಾರತಿಯವರ ಅಭಿನಯ ಯಾವತ್ತೂ ಮರೆಯೋದಕ್ಕೆ ಸಾಧ್ಯವಿಲ್ಲ. ಚೆಲ್ಲು ಚೆಲ್ಲಾಗಿ ಆಡುವಂಥ ಒಂದು ಚಟುವಟಿಕೆಯ ಚಿಲುಮೆಯ ಹೆಣ್ಣಿನ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಜೊತೆಗೆ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಎಲ್ಲ ಚಿತ್ರಗಳಿಗೆ ಸಂಗೀತ ನಿರ್ದೇಶನವನ್ನು ಮಾಡಿರುವಂಥ TG ಲಿಂಗಪ್ಪನವರು ಈ ಚಿತ್ರದಲ್ಲಿ ಕೂಡ ಅದ್ಭುತವಾದ ಗೀತೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ನಾರದರು ನವಗ್ರಹವನ್ನು ಪ್ರದಕ್ಷಿಣೆ ಮಾಡುವಾಗ ಅಶ್ವಥ್ ಅವರು ನಾರದನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅಲ್ಲಿ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರ ಕಂಠದಲ್ಲಿ ಒಂದು ಅದ್ಭುತವಾದ ನಾರದ ಗೀತೆಯನ್ನು ನಾವು ಕೇಳಬಹುದು. ಜಯ ಜಯ ಜಗದೀಶ ಮಾಂ ಪಾಹಿ ಪರಮೇಶ್ವರ ಗೌರೀಶ ಜಯ ಜಯ ಜಗದೀಶ. ಇನ್ನು ರಾಜ್ಕುಮಾರ್ ಅವರು ಬ್ರಹ್ಮಕಪಾಲವನ್ನು ಹೊತ್ತು ಭಿಕ್ಷೆ ಬೇಡುವಂಥ ಒಂದು ಗೀತೆ, ಅದನ್ನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀನಿ. ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಹಿ, ವಿಧಿ ನೀಡಿದ ಈ ಶಿಕ್ಷೆ ಶಾಪ ದೂರದ ರಕ್ಷೆ, ಭವತಿ ಭಿಕ್ಷಾಂದೇಹಿ.
ಬೇಡುವೆನು ನಿರ್ಮೋಹಿ. ಈ ಗೀತೆ ಕೂಡ ಅದ್ಭುತವಾದ ಯಶಸ್ಸನ್ನು ಕಂಡಿದೆ. 1967ನೇ ಇಸ್ವಿ ಏಪ್ರಿಲ್ 21ನೇ ತಾರೀಕು ಈ ಚಿತ್ರ ರಾಜ್ಯದಾದ್ಯಂತ 10 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಪ್ರಭಾತ್, ನವರಂಗ್ ಹಾಗೂ ನಂದಾ ಚಿತ್ರಗಳಲ್ಲಿ ಬಿಡುಗಡೆಯಾಗುತ್ತೆ. ನವರಂಗ್ ಹಾಗೂ ನಂದಾ ಚಿತ್ರಮಂದಿರಗಳಲ್ಲಿ 4 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಪ್ರಭಾತ್ ಚಿತ್ರಮಂದಿರದಲ್ಲಿ 6 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಇಲ್ಲಿ ಇನ್ನೊಂದು ಮುಖ್ಯ ಅಂಶ ಅಂದರೆ ನೋಡಿ, ಬೆಂಗಳೂರು ಆಗ ಈಗಿನಷ್ಟು ಬೆಳೆದಿರಲಿಲ್ಲ 1967ರಲ್ಲಿ. ಆಗ ಬೆಂಗಳೂರಿನ ಹೊರವಲಯದ ಚಿತ್ರಮಂದಿರಗಳು ಅಂದರೆ ಒಂದು ಗೋಪಾಲ್ ಹಾಗೂ ಇನ್ನೊಂದು ನವರಂಗ್. ಅದಾದ ಮೇಲೆ ಬಡಾವಣೆಗಳಲ್ಲಿ ಹೆಚ್ಚು ಚಿತ್ರಮಂದಿರಗಳು ಇರ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಜಯನಗರದ ಕೊನೆಯಲ್ಲಿ ಇದ್ದಂಥ ಒಂದು ಪ್ರದೇಶದಲ್ಲಿ ನಂದಾ ಚಿತ್ರಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಏಪ್ರಿಲ್ 20ನೇ ತಾರೀಕು ಆ ಚಿತ್ರಮಂದಿರದ ಉದ್ಘಾಟನೆಯನ್ನು ಆವತ್ತು ಮೈಸೂರಿನ ರಾಜ್ಯಪಾಲರಾಗಿದ್ದಂಥ ವಿ.ವಿ. ಗಿರಿಯವರು ನೆರವೇರಿಸ್ತಾರೆ. ಅದರ ಮರುದಿನ ಇಲ್ಲಿ ಗಂಗೆಗೌರಿ ಚಿತ್ರದ ಪ್ರದರ್ಶನದೊಂದಿಗೆ ಆ ಚಿತ್ರಮಂದಿರದ ಪಯಣ ಆರಂಭ ಆಗುತ್ತೆ. ಮುಂದೆ ಆ ಚಿತ್ರಮಂದಿರ ನೆಲಸಮವಾಗುವವರೆಗೆ ಕನ್ನಡ ಚಿತ್ರಗಳನ್ನು ಅತಿ ಹೆಚ್ಚು ಪ್ರದರ್ಶನ ಮಾಡಿದಂಥ ಚಿತ್ರಮಂದಿರಗಳಲ್ಲಿ ಒಂದು ಎಂದಾಗಿ ನಮ್ಮ ಕನ್ನಡ ಚಿತ್ರಪ್ರೇಮಿಗಳ ಮನಸ್ಸಿನಲ್ಲಿ ಇವತ್ತು ನಿಂತಿದೆ. ಬಿ.ಆರ್. ಪಂತುಲು ಅವರು ತಮ್ಮ ಪದ್ಮಿನಿ ಪಿಕ್ಚರ್ಸ್ ಮೂಲಕ ಇವತ್ತಿನ ಕಾರ್ಪೊರೇಟ್ ಕಂಪನಿಗಳ ರೀತಿಯಲ್ಲಿ ಚಲನಚಿತ್ರವನ್ನು ಗಂಭೀರವಾಗಿ ಪರಿಗಣಿಸಿ ಬಹಳ ಯೋಜನಾಬದ್ಧವಾಗಿ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾಯಿದ್ರು ಅನ್ನೋದಕ್ಕೆ ಈ ಗಂಗೆ ಗೌರಿ ಚಿತ್ರ ಕೂಡ ಒಂದು ಸಾಕ್ಷಿ. ಯಾಕೆಂದರೆ ಈ ಚಿತ್ರದ ನಿರ್ಮಾಣ ಅರುಣಾಚಲಂ ಸ್ಟುಡಿಯೋದಲ್ಲಿ ಕೇವಲ 4 ತಿಂಗಳಲ್ಲಿ ನಿರ್ಮಾಣವಾದಂಥ ಒಂದು ಚಿತ್ರ. ಅಂಥದ್ದೊಂದು ಚಿತ್ರ ಮೊದಲ ಪ್ರದರ್ಶನದಲ್ಲೇ ಆವತ್ತಿಗೆ 6 ವಾರಗಳ ಪ್ರದರ್ಶನ ಅಂದರೆ ಅದು ಯಶಸ್ವಿ ಪ್ರದರ್ಶನ ಅಂತಲೇ ಕರಿತಾ ಇದ್ದಂಥ ಕಾಲ. ಮುಂದೆ ಕೂಡ ಈ ಚಿತ್ರ ಅನೇಕ ಬಾರಿ ಮರು ಪ್ರದರ್ಶನವನ್ನು ಕಂಡಿದೆ. ಬೆಳಗಿನ ಪ್ರದರ್ಶನಗಳಲ್ಲಿ ಕೂಡ ತೆರೆ ಕಂಡಿದೆ. ಜೊತೆಗೆ ಇವತ್ತಿಗೂ ಸಹ ನಾವು TVಯಲ್ಲಿ ಈ ಚಿತ್ರವನ್ನು ನೋಡಬಹುದು. Rajkumar ಭಾರತಿಯವರ ಚಿತ್ರಜೀವನ ಯಾನದಲ್ಲಿ ಮುಂದಿನ ಚಿತ್ರ ಜಿ.ವಿ. ಅಯ್ಯರ್ ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದಂಥ ರಾಜಶೇಖರ ಚಿತ್ರ. ಅದು ಕೂಡ ಒಂದು ಸುಂದರವಾದ ಚಿತ್ರ. ಆ ಚಿತ್ರದ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡಿಕೊಡ್ತೀನಿ. ನಮಸ್ಕಾರ.